ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ಆ, ನನ್ನ ಮಗಳ ಸ್ಕೂಲಲ್ಲಿ ಪ್ರೋಗ್ರಾಮ್ ಉಂಟು, ಹಾಗೆ ಅವಳಿಗೂ ಕೂಡ ಡ್ಯಾನ್ಸ್ ಉಂಟು. ಆ, ಹೋಗ್ಲಿಕ್ಕುಂಟು ನಮಗೆ. ಏಳು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದಾಳೆ. ಹಾಗೆ ಮಗ ಸ್ಕೂಲ್ ಬಿಟ್ಟು ಇನ್ನೂ ಕೂಡ ಬಂದಿಲ್ಲ, ಅವ ಬರಲಿಕ್ಕೆ ಕಾಯ್ತಾ ಇದ್ದೇನೆ. ಹಾಗೆ ಅವ ಬಂದ ನಂತರ ಹೊರಟು ಹೋಗುವುದು. ಹಾಗೆ ನನ್ನ ಭಾವನ ಹೆಂಡತಿ ಕೂಡ ಬರ್ತಾರೆ ಇವತ್ತು. ಇಲ್ಲಿಂದ ಸ್ವಲ್ಪ ದೂರ ಉಂಟು ಅವಳ ಸ್ಕೂಲಿಗೆ, ಇವಾಗ ಬೇರೆ ಸ್ಕೂಲಲ್ಲ, ಹಾಗೆ ಅಲ್ಲಿಯದ್ದು ಫಸ್ಟ್ ಪ್ರೋಗ್ರಾಮು ನಾವು ಕೂಡ ಹೋಗ್ತಾ ಇದ್ದೇವೆ. ಹಾಗೆ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಬನ್ನಿ, ಇವಾಗ ಫಸ್ಟಿಗೆ ನಾನು ಆ, ಮಗನನ್ನು ಕರ್ಕೊಂಡು ಬರಲಿಕ್ಕೆ ರೋಡ್ ಸೈಡ್ಗೆ ಹೋಗ್ತಾ ಇದ್ದೇನೆ. ಆ, ರಿಕ್ಷಾ ಬರಲಿಕ್ಕೆ ಆಯಿತು ಇನ್ನು, ಹಾಗೆ ಅವನನ್ನು ಕರ್ಕೊಂಡು ಬರುವ. ರಿಕ್ಷಾ ಬರಲಿಲ್ಲ, ಬರಬೇಕಷ್ಟೇ. ಮಳೆ ಬರ್ತದೇನೋ, ನಾನು ಕೊಡೆ ಕೂಡ ತರಲಿಲ್ಲ, ಇಲ್ಲಿ ನಿಂತಿದ್ದೇನೆ. ಕೊಡೆ ತ- ತರದಿದ್ದರೆ ಮಳೆ ಬರ್ತದೆ, ಕೊಡೆ ತಂದರೆ ಮಳೆ ಬರುವುದಿಲ್ಲ. ಅವನಿಗೆ ರಿಕ್ಷಾ ಇಳಿದು ಒಂದು ಐದು ನಿಮಿಷ ಉಂಟು ನಮ್ಮ ಮನೆ ಹತ್ತಿರಕ್ಕೆ, ಇಲ್ಲಿಂದ ನಡ್ಕೊಂಡು ಹೋಗಲಿಕ್ಕೆ. ಅವನಿಗೆ ಹೆದರಿಕೆ ಆಗ್ತದೆ, ಹಾವೆಲ್ಲ ಇರ್ತದಲ್ಲ ಅಂತೇಳಿ. ಆ, ಹಾಗೆ ಇಲ್ಲಿ ಬಂದು ನಿಲ್ ನಿಲ್ಲಬೇಕು, ಇಲ್ಲದಿದ್ದರೆ ಬೊಬ್ಬೆ ಆಗ್ತಾನೆ ಅಲ್ಲಿಂದ. ಹಾಗೆ ನಾನು ಡೈಲಿ ಬಂದು ಇಲ್ಲಿ ನಿಲ್ತೇನೆ. ಹಾಗೆ ಸೊಳ್ಳೆ ಉಂಟು, ಸೊಳ್ಳೆ ಕಚ್ಚುತ್ತದೆ ಮಳೆಗಾಲದಲ್ಲಿ. ಆ ಒಂದು ಸಣ್ಣ ಸಣ್ಣ ಸೊಳ್ಳೆ ಉಂಟಲ್ಲ, ಅದು ಜಾಸ್ತಿ ಇಲ್ಲಿ ಎಲ್ಲ ನಿಲ್ಲುವಾಗ ಕಚ್ಚುತ್ತದೆ. ಚಹಾ ಮಾಡಿಟ್ಟಿದ್ದೇನೆ, ಬಂದ ತಕ್ಷಣ ಅವನಿಗೆ ಚಹಾ ಮತ್ತು ಬೆಳಗಿನ ದೋಸೆ ಉಂಟು, ಅದನ್ನು ಕೊಡಬೇಕು. ಆಮೇಲೆ ಹೊರಟು ಹೋಗುವುದು. ಬಂತು ನಿಯಾಂಶನ ರಿಕ್ಷಾ ಬಂತು. ಬೆಳಿಗ್ಗೆ ಹೋಗುವಾಗ ಕೂಗಿಕೊಂಡು ಹೋಗಿದ್ದಾನೆ. ಅವನದ್ದು ನಿನ್ನೆ ಹಲ್ಲು ತೆಗೆದಿದೆ, ಹಾಗೆ ಅದಕ್ಕೆ ಅವನಿಗೆ ಶೇಮ್ ಆಗ್ತಾ ಇತ್ತು ಸ್ಕೂಲಿಗೆ ಹೋಗಲಿಕ್ಕೆ, ಅದಕ್ಕೆ ಕೂಗ್ತಾ ಇದ್ದ. ಇವಾಗ ನೋಡಿ ಬಂದ. ಇವಾಗ ಖುಷಿಯಲ್ಲಿದ್ದಾನೆ ನೋಡಿ, ನಗು ಉಂಟು ಇವಾಗ, ನಗು.
ಹಾಂ, ನಿಯಂಶ್ ಬಂದ ನೋಡ, ನಿನ್ನ ಹಲ್ಲು ತೆಗ್ದದ್ದು ತೋರಿಸಂತೆ ಒಮ್ಮೆ ಒಮ್ಮೆ. ನೋಡಿ, ಅದರೊಳಗೆ ಹೊಸ ಹಲ್ಲು ಬರ್ತಾ ಉಂಟು, ತೋರಿಸು. ಇಲ್ಲಿ ನೋಡಿ, ಇದು ನಿನ್ನೆ ತೆಗ್ದದ್ದು ಹಲ್ಲು, ಅವನಿಗೆ ನಾಚಿಕೆ ಆಗ್ತದೆ. ಹಲ್ಲು ಇನ್ನು ಹೊಸತು ಬರೋದು, ಚಂದದ ಹಲ್ಲು ಬರ್ತದೆ. ಇಲ್ಲ ಎಲ್ಲ ಹುಳದಿಂದ ಹಲ್ಲು ಇದ್ದದ್ದು ಅವನ ಹತ್ರ ಅಲ್ವಾ? ಅಲ್ಲ, ಇನ್ನು ಸೂಪರ್ ಹಲ್ಲು ಬರ್ತದೆ, ಬಿಳಿ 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 ಬಿಳಿಯಾಗಿ ಮುತ್ತಿನಂಥ ಹಲ್ಲುಗಳು. <laughs> ಹ್ಞೂ ಹ್ಞೂ ಹಾಂ, ಬಂದಿನಿ. ಮನೆಗೆ ಬಂದು ನಿಯಾಂಶನಿಗೆ ತಿಂಡಿ ಎಲ್ಲ ಕೊಟ್ಟೆಲ್ಲ ಆಯಿತು. ನಂತರ ಅವನನ್ನು ಇವಾಗ ನಾನು ಹೊರಡಿಸ್ತಾ ಇದ್ದೇನೆ. ನಾನು ಕೂಡ ಡ್ರೆಸ್ ಎಲ್ಲ ಹಾಕಿದೆ, ಸ್ನಾನ ಎಲ್ಲ ನಾನು ಆವಾಗಲೇ ಮಾಡಿದ್ದೆ. ಹಾಗೆ ಇವಾಗ ಹೊರಟಾಯಿತು. ಹಾಗೆ ನಮ್ಮದು ಹೊರಟೆಲ್ಲ ಆಯಿತು, ನಿಯಾಂಶನದ್ದು ಕೂಡ ಆಗಿದೆ ಅಲ್ಲ ನೋಡ, ನೋಡಿ ಆಗಿದೆ. ಇನ್ನು ಹೋಗೋದು. ಬಾಗಿಲು ಹಾಕಬೇಡ, ನಾ ಬರಬೇಡ ಹಾಗಾದರೆ, ನಾ ಬರಬೇಡುವ? ಹಾಂ, ಬಾಗಿಲು ಹಾಕಾಯ್ತಾ? ಕೊಡು. ಹ್ಞೂ, ಬಾಗಿಲು ಅಣ್ಣ. ರೈನ್ ಕೋಟ್ ಹಿಡ್ಕೊಳ್ಳೋ, ಮಳೆ ಬಂದರೆ ಎಲ್ಲಿಯಾದರೂ. ಹ್ಞೂ ಹ್ಞೂ ನಿಂದೆ ಉಂಟಲ್ಲ ನೋಡು, ಉಂಟು. ಓಕೆ, ನಾವಿನ್ನು ಸ್ಕೂಲಿಗೆ ಹೋಗ್ತೀವಿ. ಹಾಗೆ ನಾವಿವಾಗ ಶಾಲೆಗೆ ಬಂದು ತಲುಪಿದ್ವಿ. ಲೇಟಾಗಿದೆ, ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗಿದೆ. ಹಾಗೆ ನಾವಿವಾಗ ಬೇಗ ಬೇಗ ಒಳಗಡೆ ಹೋಗ್ತಾ ಇದ್ದೇವೆ. ಮಗಳು ಏಳು ಗಂಟೆಗೆ ಅಂತ ಹೇಳಿದ್ಲು, ಆದರೆ ಇಲ್ಲಿ ಆರು ಗಂಟೆಗೆ ಸ್ಟಾರ್ಟ್ ಆಗಿದೆ. ನಾವು ಹೋಗುವಾಗ ಜಸ್ಟ್ ಸ್ಟಾರ್ಟ್ ಆದದಷ್ಟೇ. ಹಾಗೆ ಇವಾಗ ನಾವು ಬೇಗನೆ ಹೋಗಿ ಒಳಗಡೆ ಕೂತ್ವಿ. ಹಾಗೆ ಮಕ್ಕಳು ಕೂಡ ಒಳ್ಳೆ ನೀಟಾಗಿ ಕೂತಿದ್ದಾರೆ.
ಇವಾಗ ನೃತ್ಯ ಮುಗಿಯಿತು. ತುಂಬ ದೊಡ್ಡದಿತ್ತು ಈ ನೃತ್ಯ ಮಾತ್ರ, ಒಂದು ಅರ್ಧ ಗಂಟೆ ಜಾಸ್ತಿನೇ ಇತ್ತು. ಹಾಗೆ ಇಲ್ಲಿ ಗಂಡು ಮಕ್ಕಳದ್ದು ಕುಣಿತ ಭಜನೆ ಕೂಡ ಇತ್ತು, ಅದು ಇವರಿಗಿಂತ ಮುಂಚೆನೇ ಆಗಿತ್ತು. ಹಾಗೆ ಈಗ ಎಲ್ಲ ಮಕ್ಕಳನ್ನು ಸ್ಟೇಜಿಗೆ ಕರೆಸಿದ್ದಾರೆ. ಮಕ್ಕಳಿಗೆ ಇವಾಗ ಸ್ಮರಣಿಕೆಯನ್ನು ನೀಡ್ತಾರೆ. ಹಾಗೆ ಎಲ್ಲ ಮಕ್ಕಳು ಇವಾಗ ಸ್ಟೇಜ್ ಮೇಲೆ ಬಂದು ನಿಂತಿದ್ದಾರೆ. ಹಾಗೆ ನಾವು ಕೂಡ ದೊಡ್ಡವರನ್ನು ಕೂಡ ಕರೆದಿದ್ರು, ನಾವು ಕೂಡ ಹೋದ್ವಿ ಆಮೇಲೆ.
ನಮ್ಮೊಂದಿಗಿದ್ದು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ಮರಣಿಕೆ ನೀಡಿ ಅಭಿನಂದಿಸಿ.
ಆಮೇಲೆ ಇಲ್ಲಿ ನಮ್ಯ ಬಂದ್ಲು, ನಮ್ಯನೊಟ್ಟಿಗೆ ನಿಂತು ನಾವೆಲ್ಲ ಫೋಟೋ ತೆಗೆದ್ವಿ. ಹಾಗೆಯೇ ಇಲ್ಲಿ ಲಘು ಉಪಹಾರದ ವ್ಯವಸ್ಥೆ ಕೂಡ ಮಾಡಿದರು. ಚಪಾತಿ ಮತ್ತು ಕರಿ ಇತ್ತು, ತುಂಬ ಟೇಸ್ಟಾಗಿತ್ತು. ಇಲ್ಲೇ ಪ್ರಿಪ್ರೇಷನ್ ಮಾಡ್ತಾರೆ ಅವರು ಅಡುಗೆ ಎಲ್ಲ. ಅಂದರೆ ಇಲ್ಲಿ ಹಾಸ್ಟೆಲ್ ಉಂಟು, ಹಾಸ್ಟೆಲ್ ಮಕ್ಕಳಿಗೆಲ್ಲ ಇಲ್ಲೇ ಫುಡ್ ರೆಡಿ ಮಾಡೋದು. ಹಾಗೆ ಶಾಲೆ ಅಂತೂ ತುಂಬ ದೊಡ್ಡದುಂಟು, ಹಾಗೆಯೇ ಎಲ್ಲ ಸೌಕರ್ಯ ಉಂಟು. ಒಳ್ಳೆ ಒಂದು ಸ್ಕೂಲ್ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ಬಂದರೆ ಒಂದು ಪಾಸಿಟಿವ್ ಎನರ್ಜಿ ಆಗ್ತದೆ ನನಗೆ. ಒಂದು ನಾಲ್ಕು ಸಲ ಆಯಿತು ನಾನು ಈ ಸ್ಕೂಲಿಗೆ ಬರೋದು. ಇಲ್ಲಿ ಸ್ವಿಮ್ಮಿಂಗ್ ಉಂಟು, ಹಾಗೇನೆ ನೋಡಿ ವಿಶಾಲವಾಗಿ ಉಂಟು ಸ್ಕೂಲ್ ಕೂಡ. ಹಾಗೆ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಇವಾಗ ಮನೆಗೆ ಕೂಡ ಬಂದು ತಲುಪಿದ್ದೇವೆ. ಜೋರು ಮಳೆ ಬಂದಿತ್ತೆ, ಫುಲ್ಲು ಚಂಡಿಯಾಗಿದ್ದೇವೆ, ಅಲ್ಲಲ್ಲಿ ನಿಂತ್ಕೊಂಡೇ ಬಂದದ್ದು. ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.